ಚಂದ್ರಿಕಾ ಹರಿತಾ ಸವತಿ ಅಕ್ಕ ತಂಗಿಯರಾದ್ರೂ ಕೂಡ ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದ ಅಕ್ಕ ತಂಗಿಯ ರೀತಿ ಇರ್ತಾರೆ. ಒಟ್ಟಿಗೆ ಊಟ ಮಾಡ್ತಿದ್ರು. ಏನೇ ಕೆಲ್ಸ ಇದ್ರೂ ಒಟ್ಟಿಗೆ ಮಾಡಿ ಒಟ್ಟಿಗೆನೇ ನಿದ್ರೆ ಮಾಡ್ತಾ ಇದ್ರು. ಇದು ಸವತಿ ತಾಯಿಯಾದ ಸುಭದ್ರನಿಗೆ ಇಷ್ಟ ಇರ್ಲಿಲ್ಲ. ಚಂದ್ರಿಕಾ ಯಾವಾಗೆಲ್ಲ ಒಬ್ಳೇ ಸಿಗ್ತಾಳೋ ಆವಾಗ ಅವಳಿಗೆ ಹೊಡಿತಾ ಇದ್ಲು. ಚಂದ್ರಿಕಾ ಕಣ್ಣೀರನ್ನು ಹಾಕ್ತಾ ಇದ್ರೆ ಚಂದ್ರಿಕನನ್ನು ನೋಡಿ ಸಂತೋಷ ಪಡ್ತಾ ಇದ್ಲು. ಚಿಕ್ಕಮ್ಮ, ಇವಾಗ ನಾನು ಏನೂ ಮಾಡ್ಲಿಲ್ಲ. ನಿನಗೆ ಎಷ್ಟು ಸಲ ಹೇಳಿದೀನಿ ಕಣೆ, ನನ್ ಮಗಳ ಜೊತೆ ಸೇರಿ ಒಟ್ಟಿಗೆ ಇರ್ಬೇಡ ಅಂತ. ಚಿಕ್ಕಮ್ಮ, ನಾನು ತಂಗಿನ ಬಿಟ್ಟು ಎಷ್ಟು ದೂರ ಹೋದ್ರೂ ತಂಗಿ ನನ್ ಜೊತೆನೇ ಇರ್ತಾಳೆ. ನನ್ನ ಮಗಳಿಂದ ನೀನು ಎಷ್ಟು ದೂರ ಇರ್ತೀಯೋ ನಿನಗೆ ಅಷ್ಟು ಒಳ್ಳೇದು. ನನಗೆ ಕೋಪ ಬಂದ್ರೆ ನಾನು ಏನ್ ಮಾಡ್ತೀನಿ ಅಂತ ನಿನಗೆ ನನ್ ಬಗ್ಗೆ ಚೆನ್ನಾಗಿ ಗೊತ್ತಿದೆ ತಾನೇ? ಹೌದು ಚಿಕ್ಕಮ್ಮ, ಬಿಸಿನೀರು ಉಯ್ತೀರಾ, ಸೌಟುನ ಒಲೆ ಮೇಲೆ ಇಟ್ಟು ಅದರಲ್ಲಿ ನನಗೆ ಬಿಸಿ ಇಡ್ತೀರಾ. ಎಲ್ಲರೂ ಮಲಗಿದ ನಂತರ ನನ್ನ ಬಾಯಿಗೆ ಐಸ್ ಕ್ಯೂಬ್ನ ಹಾಕಿ ನಾನು ಜೋರು ಕಿರ್ಚದ ಹಾಗೆ ನನ್ನ ಬಾಯಿಯನ್ನು ಮುಚ್ತೀರಾ. ಹೀಗೆ ನೀವು ಕೊಡುವ ಕಷ್ಟವನ್ನು ತಡೆಯಲು ಸಾಧ್ಯವಾಗದೆ ನಾನು ಎಷ್ಟು ನರಕ ಅನ್ಭವಿಸ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಿಲ್ಲ ಚಿಕ್ಕಮ್ಮ. ಹೀಗೆ ನೀನು ನರಕ ಅನ್ಭವಿಸ್ಲಿಕ್ಕೆ ನನ್ನ ಮಗಳು ಹರಿತನಿಂದ ದೂರ ಇದೆ, ಹಾಗೆ ನೀನ್ ದೂರ ಇದ್ರೆ ನಾನ್ ನಿನ್ಗೆ ಏನು ಹಿಂಸೆ ಕೊಡಲ್ಲ ಅಲ್ವಾ? ತಂಗಿ ನನ್ನಿಂದ ದೂರ ಆಗ್ಲಿಕ್ಕೆ ನಾನು ಏನೆಲ್ಲ ಮಾಡ್ಬೇಕು ಅಂತ ನೀವೇ ಹೇಳಿ ಚಿಕ್ಕಮ್ಮ, ನಾನು ಹಾಗೇನೆ ಮಾಡ್ತೀನಿ. ಹಾಗೆ ಅಂತ ಹೇಳಿದಾಗ ಸುಭದ್ರ ಹರಿತನಿಂದ ಹೇಗೆ ದೂರ ಇರ್ಬೇಕು ಅಂತ ಎಲ್ಲವನ್ನೂ ಹೇಳಿಕೊಟ್ಲು. ಹಾಗೆ ಮಾಡಿದ್ರೆ ತಂಗಿಗೆ ನನ್ ಮೇಲೆ ಕೋಪ ಬಂದು ನನ್ನಿಂದ ದೂರ ಇರ್ತಾಳೆ ಚಿಕ್ಕಮ್ಮ. ಖಂಡಿತ ಇರ್ತಾಳೆ, ನಾನು ಹೇಳಿರುವ ಹಾಗೆ ನೀನ್ ಮಾಡು. ಸರಿ ಚಿಕ್ಕಮ್ಮ, ಹಾಗೇನೆ ಮಾಡ್ತೀನಿ. ಹಾಗೆ ಅಂತ ಅಲ್ಲಿಂದ ಹೊರಟು ಹೋದ್ಲು. ಸರಿ, ಸುಭದ್ರನಿಗೆ ಚಂದ್ರಿಕನ್ ಮೇಲೆ ಸಂದೇಹ ಬಂತು. ಇವಳು ನಾನು ಹೇಳಿದ ರೀತಿ ಮಾಡ್ತಾಳಾ? ಇವಳನ್ನ ಒಂದು ಕಣ್ಣಾಯಿಸ್ಬೇಕು. ಒಂದು ವೇಳೆ ಅವಳು ಮಾಡದಿದ್ರೆ ನಾನದನ್ನು ಮಾಡಿ ಅವಳ ಮೇಲೆ ಎತ್ತಾಕ್ಬೇಕು. ಹಾಗೆ ಅಂತ ಅವಳ ರೂಮಿಗೆ ಹೋದ್ಲು. ಹೀಗಿರುವಾಗ ಒಂದು ದಿನ, ಏಯ್ ಚಂದ್ರಿಕಾ. ಹೇಳಿ ಅಮ್ಮನವ್ರೆ. ಅಕ್ಕ, ಏನಕ್ಕ ಅಮ್ಮನವ್ರೆ ಅಂತೀಯ? ಅವ್ರು ನಮ್ಗೆ ಅಮ್ಮ. ನಾನು ನಿನಗೆ ಮಾತ್ರ ಅಮ್ಮ, ಅವಳಿಗೆ ಅಮ್ಮನವರೇ. ಅಮ್ಮ, ನೀನು ಅಕ್ಕನ ಜೊತೆ ಹೀಗೆಲ್ಲ ನಡ್ಕೊಳ್ಳೋದು ಸರಿ ಇಲ್ಲಮ್ಮ, ನಿನ್ನ ವರ್ತನೆನೇ ಬೇರೆ ರೀತಿ ಇದೆ. ಏ ಚಂದ್ರಿಕಾ, ನಾನು ಹೇಳದ್ನ ಕೇಳೆ. ಹೇಳಿ ಅಮ್ಮ. ಇವತ್ತಿನಿಂದ ನೀನು ಅಡಿಗೆನ ಗ್ಯಾಸಲ್ಲಿ ಮಾಡ್ಲೇಬಾರ್ದು. ಗ್ಯಾಸಲ್ಲಿ ಮಾಡ್ಬಾರ್ದು ಅಂದ್ರೆ ಮಮ್ಮಿ, ಇನ್ನೇನಲ್ಲಿ ಮಾಡೋದು? ಇವಳು ಸವತಿ ಮಗಳು, ಅವಳು ಒಲೆಯಲ್ಲೇ ಕಷ್ಟಪಡ್ಬೇಕು. ಮಮ್ಮಿ, ಹಾಗಾದ್ರೆ ನಾನು ಒಲೆಯಲ್ಲೇ ಮಾಡ್ಬೇಕಾ? ಒಲೆ ಮೇಲೆ ಮಾಡ್ಬೇಕಾದ ಅವಶ್ಯಕತೆ ನಿನಗೇನಮ್ಮ? ನೀನು ಈ ಮನೆಯ ಮಹಾರಾಣಿ. ಅಮ್ಮ, ನೀವು ಹೇಳುವ ಹಾಗೆ ಈ ಮನೆಯ ಮಹಾರಾಣಿ ನಾನಲ್ಲಮ್ಮ, ಅಕ್ಕ ಚಂದ್ರಿಕಾ. ಏ ಚಂದ್ರಿಕಾ, ನಿನ್ಗೆ ನಾನು ಹೇಳೋದ ಅರ್ಥ ಆಗ್ತಿದ್ಯಾ? ಆ, ಅರ್ಥ ಆಗ್ತಿದ್ಯಮ್ಮ. ನೀನು ನಾಳೆಯಿಂದ ಬಟ್ಟೆನ ವಾಷಿಂಗ್ ಮಿಷಿನಲ್ಲಿ ಹಾಕ್ಬಾರ್ದು, ಕೈಯಲ್ಲೇ ಒಗಿಬೇಕು. ಮಮ್ಮಿ, ನೀವು ಏನ್ ಮಾತಾಡ್ತಿದ್ದೀರಾ ಅಂತ ನಿಮ್ಗೆ ಗೊತ್ತಾಗ್ತಿದ್ಯಾ? ಹರಿತಾ, ನೀನೇನ್ ಮಾತಾಡ್ಬೇಡ. ಏ ಚಂದ್ರಿಕಾ, ನಾನ್ ಹೇಳೋದ್ ನಿಂಗೆ ಅರ್ಥ ಆಗ್ತಿದೆ ತಾನೇ? ಅಮ್ಮ, ನಾನ್ ಕೇಳ್ತಾ ಇದ್ದೀನಿ.
ಇವತ್ತಿಂದ ನೀನು ಬಟ್ಟೆನ ತಗೊಂಡೋಗಿ ನದಿ ಹತ್ರ ಒಗ್ದು ತರ್ಬೇಕು. ಸರಿ ಚಿಕ್ಕಮ್ಮ. ಅಮ್ಮ, ಅಕ್ಕ ಕಾಡಿಗೆ ಹೋಗಿ ಸೌದೆ ತರ್ಬೇಕು, ಹಾಗಾದ್ರೆ ನಾನು ನದಿಗೆ ಹೋಗಿ ಬಟ್ಟೆ ತಗೊಂಡೋಗಿ ಒಗ್ದು ಬರ್ಲಾ? ಇಲ್ ನೋಡು ಹರಿತಾ, ನೀನು ರೂಮಿಗೆ ಹೋಗಿ ಓದ್ ನೋಡೋಣ, ಹೋಗು ಅಂತಿದ್ದೀನಲ್ಲ. ನಾನು ಹೋಗಲ್ಲ ಮಮ್ಮಿ, ನೀನು ಅಕ್ಕನ ಕೆಲ್ಸದವಳಂಗೆ ನೋಡ್ತಾ ಇದ್ದೀಯಾ. ಈ ಕಾಲದಲ್ಲಿ ಕೆಲ್ಸದವರೇ ನೀನು ಹೇಳುವ ಕೆಲ್ಸವನ್ನು ಮಾಡೋದಿಲ್ಲ, ಹಾಗಿರುವಾಗ ನೀನು ಹೇಳುವ ಕೆಲ್ಸವನ್ನು ಅಕ್ಕ ಮಾಡ್ಬೇಕಾ? ಮಾಡಲ್ಲ. ಆಗ ಸುಭದ್ರ ಚಂದ್ರಿಕನ ಬಂದು ಒಡೆದ್ಲು. ಚಂದ್ರಿಕಾ ಕಣ್ಣೀರಾಗ್ತಾ ಇದ್ಲು. ಹರಿತಾ, ಇವಾಗ್ಲಾದ್ರೂ ರೂಮೊಳಗೆ ಹೋಗಿ ಓದ್ತೀಯಾ, ಇಲ್ಲ ನಿನ್ನ ಅಕ್ಕನ ಹೊಡೀಲಾ? ಮಮ್ಮಿ ಬೇಡ ಮಮ್ಮಿ, ನಾನೋಗಿ ಓದ್ತೀನಿ ಹಾಗೆ ಅಂತ ಹೇಳಿ ಹರಿತಾ ರೂಮೊಳಗೆ ಹೋದ್ಲು. ಆ ದಿನ ರಾತ್ರಿ ಚಂದ್ರಿಕಾ ಅಡಿಗೆ ರೂಮಲ್ಲಿ ಖಾರದನ್ನ ತಿಂತಾ ಇರುವಾಗ ಹರಿತಾ ಅವಳ ಪ್ಲೇಟ್ನ ತಗೊಂಡ್ ಬಂದ್ಲು. ಅಕ್ಕ ಅಕ್ಕ, ಆ ಊಟ ನೀನ್ ಮಾಡ್ಬೇಡ, ನಾವಿಬ್ರು ಈ ಊಟನ ಮಾಡೋಣ ಬಾ ಅಕ್ಕ. ತಂಗಿ, ನೀನು ಚಿಕ್ಕಮ್ಮನ್ ಜೊತೆ ಸೇರಿ ಊಟ ಮಾಡ್ಲಿಲ್ವಾ? ಇಲ್ಲ ಅಕ್ಕ, ನೀನ್ ಇಲ್ದೆ ನಾನು ಯಾವತ್ತು ಊಟ ಮಾಡಿದೀನಿ? ಆಗ ಹರಿತಾ ಅವಳು ತಂದ ಊಟವನ್ನು ಚಂದ್ರಿಕನಿಗೆ ತಿನ್ಸಿದ್ಲು. ಚಂದ್ರಿಕಾ ಕೂಡ ಊಟವನ್ನು ತಂಗಿಗೆ ತಿನ್ಸ್ತಾ ಇದ್ಲು. ಇದನ್ನೆಲ್ಲ ದೂರದಿಂದ ಸುಭದ್ರ ನೋಡ್ತಾ ಇದ್ಲು. ಇವ್ರಿಬ್ಬರನ್ನ ಎಷ್ಟೇ ದೂರ ಮಾಡ್ಬೇಕು ಅಂತ ನಾನು ಆಲೋಚನೆ ಮಾಡಿದ್ರು ಹರಿತಾ ಇವಳಿಂದ ದೂರನೇ ಆಗ್ತಿಲ್ಲ. ಏನಾದ್ರೂ ಮಾಡಿ ಅಕ್ಕ ತಂಗಿರ್ನ ಬೇರೆ ಬೇರೆ ಮಾಡ್ಬೇಕು. ಅಕ್ಕ ತಂಗಿ ಊಟ ಮಾಡಿ ಅಡುಗೆ ಮನೆಯಲ್ಲೇ ಚಾಪೆಯಲ್ಲಿ ಮಲ್ಕೊಂಡ್ರು. ಮರುದಿನ ಕಾಲೇಜಿಗೆ ಹೋಗೋದಿಲ್ಲ ಅಂತ ಹರಿತಾ ಆಟ ಮಾಡ್ಕೊಂಡು ಸೋಫಾ ಮೇಲೆ ಕೂತ್ಕೊಂಡಿದ್ಲು. ಏನ್ ಹರಿತಾ ಈ ರೀತಿ ಆಡ್ತಾ ಇದ್ದೀಯಾ? ಒಬ್ಳೆ ಮಗಳು ಅಂತ ಪ್ರೀತಿಯಿಂದ ಸಾಕಿದ್ರೆ? ಅಮ್ಮ, ಒಬ್ಳೆ ಮಗಳು ಅಂತ ಹೇಳ್ಬೇಡಮ್ಮ, ಅಕ್ಕನೂ ಇದ್ದಾಳೆ. ಅವಳು ನನ್ನ ಮಗಳಲ್ಲ, ಅವಳು ಸವತಿ ಮಗಳು. ಅಮ್ಮ, ನೀನೇ ಹಾಗೆ ಹೇಳೋದು. ಊರಿನ ಜನರೆಲ್ಲ ನಮ್ನ ಎಷ್ಟು ಮೆಚ್ಕೋತಾರೆ ಅಂತ ನಿನ್ಗೆ ಗೊತ್ತಮ್ಮ. ಆದ್ರೆ ತಾಯಿಯಾದ ನೀನೇ ನಮ್ನ ದೂರ ಮಾಡ್ಬೇಕು ಅನ್ಕೊಂಡಿದ್ದೀಯಾ. ನಿನಗೆ ಮಾತ್ರ ನಾನು ತಾಯಿ, ಆದ್ರೆ ಅವಳಿಗೆ ಸವತಿ ತಾಯಿ. ಬಾಯಿ ಮುಚ್ಕೊಂಡು ನೀನು ಕಾಲೇಜ್ಗೋಗು. ಅಮ್ಮ, ನಾನು ಕಾಲೇಜಿಗೆ ಹೋದ್ರೆ ನೀನ್ ಏನ್ ಮಾಡ್ತೀಯ ಅಂತ ನಂಗೆ ಚೆನ್ನಾಗ್ ಗೊತ್ತು. ನಾನು ಕಾಲೇಜಿಗೆ ಹೋಗೋದಿಲ್ಲ, ನಾನು ಮನೇಲೇ ಇರ್ತೀನಿ. ಲಕ್ಷಗಟ್ಲೆ ನಿನ್ಗೆ ಫೀಸ್ ಕಟ್ಟಿರೋದು ಹೀಗೆ ನೀನು ಮನೇಲಿ ಕೂರ್ಲಿಕ್ಕಲ್ಲ. ಎದ್ದೇಳೆ, ಎದ್ದು ಬ್ಯಾಗ್ ಹಾಕು. ಬ್ಯಾಗ್ನ ಹೆಗ್ಲ ಮೇಲೆ ಹಾಕೊಂಡು ಕಾಲೇಜಿಗೆ ಬೇಗ ಬೇಗ ಹೋಗು, ಹೊರಡೆ. ನಾನು ಕಾಲೇಜಿಗೆ ಹೋದ್ಮೇಲೆ ಅಕ್ಕನ ನೀವು ಎಲ್ಲಿ ಕಳಿಸ್ತೀರಾ ಅಂತ ನನಗ್ ಗೊತ್ತು. ನಾನು ಕಾಲೇಜಿಗೆ ಹೋಗಲ್ಲ ಮಮ್ಮಿ. ಏನೇ ಚಂದ್ರಿಕಾ? ಹಾಗೆ ಕರೆದಾಗ ಚಂದ್ರಿಕನಿಗೆ ಭಯವಾಯಿತು. ಚಂದ್ರಿಕನ ಕರೆದು ಚಂದ್ರಿಕನಿಗೆ ಜೋರಾಗಿ ಒಡೆದ್ಲು. ಇಲ್ ನೋಡು ಹರಿತಾ, ನೀನೇನಾದ್ರೂ ನಾನು ಹೇಳುವ ರೀತಿ ಮಾಡದಿದ್ರೆ ನಿನ್ನ ಏನು ಮಾಡೋದಿಲ್ಲ, ನಿನ್ನ ಅಕ್ಕನಿಗೆ ಹೊಡಿತೀನಿ. ಆವಾಗ ನಾನು ಹೇಳೋ ಕೆಲ್ಸ ನೀನ್ ಮಾಡ್ತೀಯಲ್ವಾ? ಬಾಯಿ ಮುಚ್ಕೊಂಡು ಇವಾಗ ನೀನು ಕಾಲೇಜಿಗೆ ಹೊರಡು. ಸರಿ ಮಮ್ಮಿ, ಅಕ್ಕನಿಗೆ ಏನು ಮಾಡ್ಬೇಡಿ, ನಾನು ಕಾಲೇಜಿಗೆ ಹೋಗ್ತೀನಿ. ಅಕ್ಕನ ಬೈಬೇಡ, ಅಕ್ಕನಿಗೆ ಹಿಂಸೆ ಕೊಡ್ಬೇಡ, ನೀನು ಹೇಳಿದ ರೀತಿ ನಾನು ಕಾಲೇಜಿಗೆ ಹೋಗ್ತೀನಿ. ಹೀಗೆ ಹರಿತಾ ದುಃಖ ಪಟ್ಕೊಂಡು ಅಲ್ಲಿಂದ ಹೊರಟು ಕಾಲೇಜಿಗೆ ಹೋದ್ಲು. ಹರಿತಾ ಮನೆಯೊಳಗೆ ಹೋಗಿ ಕಾಲೇಜ್ ಬ್ಯಾಗನ್ನು ತೆಗೆದುಕೊಂಡು ಬಂದು, ಸಾರಿ ಅಕ್ಕ, ನನ್ನಿಂದ ತಾನೇ ನಿನ್ಗೆ ಪೆಟ್ಟಾಯಿತು, ನೀನು ಹುಷಾರಾಗಿರು, ನಾನು ಕಾಲೇಜಿಗೆ ಹೋಗ್ತೀನಿ ಹಾಗೆ ಅಂತ ಹೇಳಿ ಹರಿತಾ ಕಾಲೇಜಿಗೆ ಹೋದ್ಲು. ಚಿಕ್ಕಮ್ಮ, ತಂಗಿ. ಸುಭದ್ರ ಕೋಪದಿಂದ ಮತ್ತೆ ಹೊಡೆದ್ಲು. ಹರಿತಾ ಹೊರಗಿನಿಂದ ಕಿಟಕಿಯಿಂದ ತಾಯಿ ಹೊಡೆಯುವುದನ್ನು ನೋಡ್ತಾ ಇದ್ಲು.
ಚಂದ್ರಿಕಾ ಅಳ್ತಾ ಇದ್ಲು. ಚಿಕ್ಕಮ್ಮ, ಚಿಕ್ಕಮ್ಮ. ಯಾರೇ ನಿನ್ಗೆ ಚಿಕ್ಕಮ್ಮ? ಅಮ್ಮನವರೇ ಅಂತ ಕರಿಬೇಕು. ನೀನು ಈ ಮನೆಯಲ್ಲಿ ಕೆಲ್ಸ ಮಾಡುವ ಆಳು, ನನ್ನನ್ನು ಹಾಗೆ ಕರಿಬೇಕು. ನಾನ್ ನಿನ್ಗೆ ಅಮ್ಮನವರಾದ್ರೆ ನನ್ನ ಮಗಳು ಚಿಕ್ಕ ಅಮ್ಮನವರು. ಹುಷಾರಾಗಿರು. ಸರಿ ಅಮ್ಮನವರೇ. ಹಾಗೆ ಅಂತ ಹೇಳಿದಾಗ ಕಿಟಕಿಯಿಂದ ನೋಡುವ ಹರಿತನಿಗೆ ಚಂದ್ರಿಕನ ನೋಡಿ ದುಃಖವಾಯಿತು. ಕಾಡಿಗೆ ಹೋಗಿ ಸೌದೆನ ತಗೊಂಬಾ. ಸರಿ ಅಮ್ಮನವರೇ, ಕೊಡ್ಲಿನ ತಗೊಂಬರ್ತೀನಿ. ಹಾಗೆ ಹೇಳಿ ಚಂದ್ರಿಕಾ ಅಲ್ಲಿಂದ ಹೊರಟ್ಲು. ಅಕ್ಕ, ನಾನ್ ನಿನ್ಗೋಸ್ಕರ ಕಾಡಲ್ಲಿ ಕಾಯ್ತೀನಿ. ಹರಿತಾ ಮನೆಯಿಂದ ಹೊರಟು ಹೋದ್ಲು. ಚಂದ್ರಿಕಾ ಕೊಡಲಿಯನ್ನು ತೆಗೆದುಕೊಂಡು ಕಾಡಿಗೆ ಹೋದ್ಲು. ಹರಿತಾ ಕಾಡಿನಲ್ಲಿ ಒಂದು ದೊಡ್ಡ ಬಂಡೆ ಕಲ್ಲಿನ ಮೇಲೆ ಕೂತ್ಕೊಂಡು ಚಂದ್ರಿಕನಿಗೋಸ್ಕರ ಕಾಯ್ತಾ ಇರುವಾಗ ಚಂದ್ರಿಕಾ ಬಂದ್ಲು. ತಂಗಿ, ನೀನು ಕಾಲೇಜಿಗೆ ಹೋಗದೆ ಇಲ್ಲೇನೆ ಮಾಡ್ತಿದೀಯಾ? ಅಕ್ಕ, ನಾನ್ ನಿನ್ಗೋಸ್ಕರನೇ ಕಾಯ್ತಾ ಇದ್ದೀನಿ, ನಾನ್ ನಿಂಗೆ ಸಹಾಯ ಮಾಡ್ತೀನಿ, ಕೊಡ್ಲಿ ಕೊಡು. ಹಾಗೆ ಅಂತ ಬಲವಂತವಾಗಿ ಚಂದ್ರಿಕನ ಕೈಯಿಂದ ಕೊಡಲಿಯನ್ನು ತೆಗೆದುಕೊಂಡು ಸೌದೆನ ಕಡಿತಾ ಇದ್ಲು. ಆಗ ಆ ಕಡೆ ಹೋಗ್ತಾ ಇದ್ದ ಯುವರಾಜ್ ಅದನ್ನು ನೋಡಿ, ಸಿಕ್ಕಾಕೊಂಡೆ ಚಂದ್ರಿಕಾ ಹಾಗೆ ಅಂತ ಸುಭದ್ರನಿಗೆ ಕಾಲ್ ಮಾಡ್ದ. ಅತ್ತೆ, ಹರಿತಂದು ತಪ್ಪೇನಿಲ್ಲ. ಚಂದ್ರಿಕಾ, ನಾನೇ ಕಾಲೇಜಿಗೆ ಹೋಗಿಲ್ಲ, ನೀನೇನೆ ಕಾಲೇಜಿಗೆ ಹೋಗಿ ಓದ್ತೀಯಾ ಅಂತ ಹರಿತನ್ ಕೈಯಲ್ಲಿ ಕೊಡಲಿನ ಕೊಟ್ಬಿಟ್ಟು ಸೌದೆನ ಕಡಿಯ ಕೇಳಿದಾಳೆ ಅನ್ಸುತ್ತೆ. ಅವಳು ಮೊದ್ಲು ಮನೆಗ್ ಬರ್ಲಿ, ಮನೆಗೆ ಬಂದ ನಂತರ ನಾನ್ ನೋಡ್ಕೋತೀನಿ ಅರವಿಂದ್ ಹಾಗೆ ಅಂತ ಫೋನ್ ಕಟ್ ಮಾಡಿದ್ಲು. ಆ ನಂತರ ಚಂದ್ರಿಕಾ ಮನೆಗೆ ಬಂದ್ಲು. ಚಂದ್ರಿಕಾ ಮನೆಗೆ ಬಂದ ತಕ್ಷಣ ಅವಳು ತಂದಿರುವ ಸೌದೆಯಿಂದ ಒಂದು ದೊಡ್ಡ ಸೌದೆಯನ್ನು ತೆಗೆದುಕೊಂಡು ಸುಭದ್ರ ಚಂದ್ರಿಕನ ಹೊಡೆದು ಅವಳನ್ನು ಆ ಕಡೆ ಕರ್ಕೊಂಡೋದ್ಲು. ಚಂದ್ರಿಕನ ಮಾಡಿಗೆ ಕರ್ಕೊಂಡೋಗಿ, ಇವಾಗಿಂದ ನೀನು ಏನು ತಿನ್ನದೆ ಇಲ್ಲೇ ಸಾಯಿ ಹಾಗೆ ಅಂತ ಅಲ್ಲೇ ಬಿಟ್ಟೋದ್ಲು. ಚಂದ್ರಿಕಾ ಅಲ್ಲೇ ಮಲಗಿ ನಿದ್ರೆ ಮಾಡಿದ್ಲು. ಕಾಲೇಜಿಗೆ ಹೋದ ರೀತಿ ಹರಿತಾ ಸಂಜೆಯಾಗುವಾಗ ಮನೆಗೆ ಬಂದ್ಲು. ಅರ್ಧ ಗಂಟೆ ಆದರೂ ಕೂಡ ಅವಳ ಕಣ್ಣಿಗೆ ಚಂದ್ರಿಕಾ ಸಿಗಲಿಲ್ಲ. ಅಮ್ಮ, ಅಕ್ಕನ ಎಲ್ಲಿ ಕಳ್ಸಿದೀರಾ? ನಾನೆಲ್ಲೂ ಕಳ್ಸಿಲ್ಲ ಹರಿತಾ. ಮತ್ತೆ ಅಕ್ಕ ಎಲ್ಲಿಗೋದ್ಲು ಕಾಣ್ತಾ ಇಲ್ಲ? ನನಗೇನೋ ಗೊತ್ತಿಲ್ಲ. ರಾತ್ರಿ ಆಯಿತು, ಮಳೆ ಬರ್ತಾ ಇದೆ. ರಾತ್ರಿ ಆಯಿತು, ಮಳೆ ಬರ್ತಾ ಇತ್ತು. ಆದರೆ ಹರಿತಾ ಅಕ್ಕ ಕಾಣ್ತಾ ಇಲ್ಲ ಅಂತ ಕೊಡೆಯನ್ನು ತೆಗೆದುಕೊಂಡು ಊರೊಳಗೆ ಹೋಗಿ ಅಕ್ಕನನ್ನು ಹುಡುಕಿಕೊಂಡು ಎಲ್ಲರ ಜೊತೆ ಕೇಳ್ತಾ ಇದ್ಲು. ಯಾರೂ ಕೂಡ ಅವಳ ಅಕ್ಕನನ್ನು ನೋಡಿಲ್ಲ ಅಂತ ಉತ್ತರ ಕೊಟ್ಟಾಗ ತುಂಬಾ ದುಃಖ ಪಟ್ಕೊಂಡು, ಅಕ್ಕ ಎಲ್ಲಿದ್ದೀ ಅಕ್ಕ ಹಾಗೆ ಅಂತ ಮನೆಗೆ ಬಂದ್ಲು. ಮಳೆ ಜೋರಾಗಿ ಬರ್ತಾ ಇತ್ತು. ಸುಭದ್ರ ಆರಾಮವಾಗಿ ನಿದ್ರೆ ಮಾಡ್ತಾ ಇದ್ಲು. ಆದ್ರೆ ಹರಿತಾ ಮಾತ್ರ ಅಕ್ಕನ ಬಗ್ಗೆ ಆಲೋಚನೆ ಮಾಡ್ತಾ ಅಳ್ತಾ ಇದ್ಲು. ಚಂದ್ರಿಕಾ ಆ ಮಳೆಯಲ್ಲೂ ಕೂಡ ಮಾಡಿ ಮೇಲೆ ಹಾಗೇನೆ ಮಲಗಿದ್ಲು. ಬೆಳಿಗ್ಗೆ ಆಯಿತು. ಸುಭದ್ರ ನಿದ್ರೆಯಿಂದ ಎದ್ದು ಮಾಡಿಯ ಮೇಲೆ ಬಂದ್ಲು. ಚಾಪೆಯನ್ನು ಹಾಕಿಕೊಂಡು ಅಕ್ಕ ತಂಗಿಯರಿಬ್ಬರು ಹೊದಿಕೆಯನ್ನು ಹಾಕಿಕೊಂಡು ಮಲಗಿರುವುದನ್ನು ನೋಡಿದ್ಲು. ಆಗ ಸುಭದ್ರನಿಗೆ ಅಕ್ಕ ತಂಗಿಯರ ನಡುವೆ ಇರುವ ರಕ್ತ ಸಂಬಂಧದ ಬೆಲೆ ಏನು ಅಂತ ಗೊತ್ತಾಯಿತು. ಅಕ್ಕ ತಂಗಿಯರಿಬ್ಬರೂ ಎದ್ರು. ಹರಿತಾ ತನ್ನ ಅಕ್ಕನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ಮಮ್ಮಿ, ನಮ್ನ ಅಕ್ಕ ತಂಗಿಯರು ಅಂತ ಒಪ್ಕೊಂಡ್ರೆ ಮಾತ್ರ ನಾವ್ ಈ ಮನೇಲಿ ಇರ್ತೀವಿ, ಇಲ್ಲಾಂದ್ರೆ ನಾವ್ ಎಲ್ಲಾದ್ರೂ ದೂರ ಹೋಗ್ತೀವಿ.
ಇಲ್ಲಮ್ಮ, ನಿಮ್ಮ ನಡುವೆ ಇರುವ ರಕ್ತ ಸಂಬಂಧ ಏನು ಅಂತ ನಂಗೆ ಗೊತ್ತಾಯ್ತು. ನನ್ ತಪ್ಪು ಏನು ಅಂತ ನಾನ್ ತಿಳ್ಕೊಂಡೆ. ಇನ್ಮುಂದೆ ನನಗೆ ಇಬ್ಬರು ಹೆಣ್ಣು ಮಕ್ಕಳು ಹಾಗೆ ಅಂತ ಸುಭದ್ರ ಹೇಳಿದಾಗ ಚಂದ್ರಿಕಾ ಹರಿತಾ ಸಂತೋಷಪಟ್ರು. ಹೀಗೆ ಅಂದಿನಿಂದ ಎಲ್ಲ ಕೆಲ್ಸವನ್ನು ಅಕ್ಕ ತಂಗಿಯರಿಬ್ಬರು ಜೊತೆಗೂಡಿ ಮಾಡುತ್ತಾ ಸಂತೋಷವಾಗಿ ಇದ್ರು. ತಂಗಿ, ನಾವು ಇಬ್ರು ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದ ಕಾರಣದಿಂದಾನ ನಾವಿಬ್ರು ಒಂದೇ ಮನೆಯ ಸೊಸೆಯಾಗಿ ಹೋಗ್ಬೇಕು ಅಂತ ನೀನು ಹೇಳ್ತಾ ಇರೋದು? ಅಕ್ಕ, ನನಗೆ ಬುದ್ಧಿ ಬಂದ ದಿನದಿಂದ ನಿನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗಿಲ್ಲ. ಹಾಗಿರುವಾಗ ನಿನ್ನ ನಾನು ಬಿಟ್ಬಿಟ್ಟಿರ್ತೀನ? ನನ್ ಜೀವ ಇರುವ ತನಕ ನಿನ್ನ ಬಿಟ್ಬಿಟ್ಟು ನಾನು ಇರೋದಿಲ್ಲ. ನಿನ್ನ ಬಿಟ್ಬಿಟ್ಟು ನಾನು ಈ ಊರಲ್ಲೇ ಇರುವ ಶಾಲೆಗೆ ಕೂಡ ಹೋಗಿಲ್ವಲ್ಲಕ್ಕ. ಹಾಗಿರುವಾಗ ಪಟ್ನದಲ್ಲಿರುವ ಒಂದು ದೊಡ್ಡ ಶ್ರೀಮಂತ ಹುಡುಗನ ನಾನ್ ಮದ್ವೆ ಆಗ್ತೀನಿ ಅಂತ ಹೇಗೆ ತಿಳ್ಕೊತೀಯ? ನಾವು ಬಡವರು ಕಣೆ. ಅಕ್ಕ, ನಾವು ಹೆಸರಿಗೆ ಬಡವರಾಗಿರ್ಬೋದು, ಆದ್ರೆ ನನ್ನ ಅಕ್ಕನ ಪ್ರೀತಿ ಹಾಗಿಲ್ವಲ್ಲ. ನನಗೆ ನೀನು ಅಕ್ಕ ಮಾತ್ರ ಅಲ್ಲ, ನನಗೆ ತಾಯಿ ಕೂಡ. ನಾನು ನಿನ್ನ ಬಿಟ್ಟು ಇರೋದಿಲ್ಲ ಅಕ್ಕ. ನೀನ್ ನನ್ನ ಎಷ್ಟು ಒಡೆದ್ರು ಬಡಿದ್ರು ಕೂಡ ನೀನ್ ಹೇಳೋ ಮಾತಿಗೆ ನಾನು ಒಪ್ಕೊಳ್ಳೋದಿಲ್ಲ, ನನ್ನೊಳಗೆ ಬರೋದೂ ಇಲ್ಲ. ಇಲ್ಲಿ ನೋಡು ಹರಿತಾ, ಯಾರ್ಯಾರ ಜೊತೆ ಯಾರ್ಯಾರಿಗೆ ಸಂಬಂಧ ಅಂತ ಆ ದೇವರು ನಮ್ಮ ಹಣೆ ಬರಹದಲ್ಲಿ ಬರೆದಿಟ್ಟಿರ್ತಾನೆ. ಮದುವೆಯಾದ್ಮೇಲೆ ಈ ಅಕ್ಕ ತಂಗಿ ಸಂಬಂಧ ಕೂಡ ಹಾಗೇನೆ. ಮದುವೆಯ ಮುಖಾಂತರ ನಿನಗೆ ಒಂದು ಹೊಸ ಸಂಬಂಧ ಬರುತ್ತೆ. ಆ ಹೊಸ ಸಂಬಂಧನೇ ನೀನು ಸಾಯುವ ತನಕ ನಿನ್ ಜೊತೆನೇ ಇರುತ್ತೆ. ಅದೇ ನಿನಗೂ ಕೂಡ ಒಳ್ಳೇದು. ಸರಿ ಅಕ್ಕ, ನೀನು ಹೇಳಿದ ಹಾಗೇನೆ ನಾನ್ ಮದುವೆ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಆದ್ರೆ ನೀನೇನ್ ಮಾಡ್ತೀಯಾ? ನಾನು ಕೂಡ ಮದುವೆ ಆಗ್ತೀನಿ ಕಣೆ. ಹೆಣ್ಣಾಗಿ ಹುಟ್ಟಿ ಮದುವೆ ಆಗದಿದ್ರೆ ಈ ಜೀವನ ಸಾರ್ಥಕ ಆಗುತ್ತಾ? ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಇರುವಾಗ ಹೊರಗೆ ಒಂದು ಕರು ಕಣ್ಣೀರು ಆಗ್ತಾ ಅಳುವುದನ್ನು ಕೇಳಿಸಿಕೊಂಡ್ರು. ತಂಗಿ, ಹೊರಗಡೆ ಕರು ಅಳೋದು ನಿಂಗೆ ಕೇಳಿಸ್ತಿದ್ಯಾ? ಆ ಹೌದಕ್ಕ, ಕರು ಅಳುವ ಹಾಗಿದೆ, ಬಾಕ್ಕ ಹೋಗಿ ನೋಡೋಣ. ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ಹೊರಗಡೆ ಬಂದ್ರು. ಈ ಕರು ಅಳ್ತಾ ಇದೆ ಅಂದ್ರೆ ಇದರ ತಾಯಿಗೆ ಏನೋ ಅಪಾಯ ಬಂದಿರ್ಬೇಕು. ಹೌದಕ್ಕ, ಬಾಕ ಹೋಗಿ ನೋಡೋಣ. ಆ ಕರು ಅಕ್ಕ ತಂಗಿಯರಿಬ್ಬರು ತನ್ನ ಕಷ್ಟವನ್ನು ಅರ್ಥ ಮಾಡ್ಕೊಂಡ್ರು ಅಂತ ಮುಂದೆ ಓಡ್ತಾ ಇತ್ತು. ಅಕ್ಕ ತಂಗಿ ಇಬ್ರು ಮನೆಗೆ ಬೀಗ ಹಾಕಿ ಆ ಕರುವಿನ ಹಿಂದೆನೆ ಓಡಿದ್ರು. ಊರಿನ ಜನರೆಲ್ಲರೂ ಒಂದು ಕಡೆ ಸೇರಿದ್ರು. ಪಕ್ಕದಲ್ಲೇ ಒಂದು ಹಸು ಗಾಡಿಯಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತೋಗಿತ್ತು. ಅಲ್ಲೇ ಪಕ್ಕದಲ್ಲಿ ಜಮೀನ್ದಾರರ ಮಗನಾದ ಗಣೇಶ್ ತುಂಬಾ ದುರಂಕಾರ ಹಿಡಿದವನು. ಅವನು ಕಾರ್ ಮೇಲೆ ಕೂತಿದ್ದ. ವಿದ್ಯಾಭ್ಯಾಸ ಇಲ್ಲ, ಹೇಗಿರ್ಬೇಕು ಅಂತ ಗೊತ್ತಿಲ್ಲ, ನೋಡ್ಲಿಕ್ಕೆ ಮಾತ್ರನೇ ಚಂದ. ಅವನು ಒಳ್ಳೆಯವನೇ ಅಲ್ಲ, ಅವನು ದೊಡ್ಡ ಸ್ಯಾಡಿಸ್ಟ್. ಅವನ್ ಮುಂದೆ ಯಾರಾದ್ರೂ ಅಳ್ತಾ ಇದ್ರೆ ಅವರನ್ನು ನೋಡಿ ಅವನು ಸಂತೋಷ ಪಡ್ತಾನೆ, ಯಾರಾದ್ರೂ ನಗ್ತಾ ಇದ್ರೆ ಅವರನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾನೆ. ಅವನು ಯಾವಾಗ್ಲೂ ಯಾರಿಗಾದ್ರೂ ಹೊಡಿತಾ ಅವರಿಗೆ ಹಿಂಸೆ ಕೊಡುವುದೇ ಅವನ ಅಭ್ಯಾಸ.
ಈ ಹಣವನ್ನು ತೆಗೆದುಕೊಂಡು ಮೊದಲು ಇಲ್ಲಿಂದ ಎಲ್ರೂ ಹೊರಡಿ ಹಾಗೆ ಅಂತ ಸತ್ತೋಗಿರೋ ಹಣದ ಮೇಲೆ ಚಿಲ್ಲರೆ ಹಣವನ್ನು ಎಸೆದ. ಅದನ್ನು ನೋಡಿ ಊರಿನ ಜನರೆಲ್ಲರೂ ಕಣ್ಣೀರಾಕುತ್ತಾ ದುಃಖ ಪಟ್ಕೊಂಡು ಹಸುವನ್ನೇ ನೋಡ್ತಾ ಇದ್ರು. ನಿಮ್ಮಲ್ಲಿ ಈ ಸತ್ತೋಗಿರುವ ಹಸು ಯಾರ್ದು ಹಾಗೆ ಅಂತ ಕೇಳಿದಾಗ ಚಿಲ್ಲರೆ ಹಣಕ್ಕೆ ಆಸೆಪಟ್ಟ ಚಿನ್ನಯ್ಯ ಮುಂದೆ ಬಂದ. ಅವನನ್ನು ನೋಡಿ, ಲೇ, ನಿನಗೆ ಗೊತ್ತಿಲ್ವಾ ಕಣೋ, ನನ್ನ ಕಾರು ಎದುರಿಗೆ ಬರುವಾಗ ಯಾವ ಪ್ರಾಣಿ ನಾಯಿಗೆ ಏನು ಕಣ್ಣಿಗೆ ಸಿಗ್ಬಾರ್ದು ಅಂತ. ನನ್ನ ಗಾಡಿ ರಸ್ತೆಯಲ್ಲಿ ಬರುವಾಗ ಯಾವ ಪ್ರಾಣಿ ಮನುಷ್ಯ ಯಾರು ಕೂಡ ಮುಂದೆ ಬರಬಾರ್ದು ಅಂತ ಗೊತ್ತಿದ್ದು ಕೂಡ ನಿನಗೆ ಎಷ್ಟು ಧೈರ್ಯ ಇದ್ರೆ ಈ ಹಸುನ ನನ್ನ ಹತ್ರಕ್ಕೆ ಕಳಿಸ್ತಾ ಇದ್ದೆ, ನಿನಗೆಷ್ಟು ಧೈರ್ಯ ಕಣೋ ಹಾಗೆ ಅಂತ ಚಾಟಿಯಿಂದ ಆ ಚಿನ್ನಯ್ಯನನ್ನು ಹೊಡಿತಾ ಇದ್ದ. ಚಿನ್ನಯ್ಯ ಕೈಯನ್ನು ಮುಗಿದುಕೊಂಡು, ಅಯ್ಯ, ನನ್ನನ್ನು ದಯವಿಟ್ಟು ಕ್ಷಮಿಸಿ, ಚಿಲ್ಲರೆ ಹಣಕ್ಕೆ ಆಸೆಪಟ್ಟು ಈ ಹಸು ನಂದೇ ಅಂತ ನಿಮ್ ಜೊತೆ ಸುಳ್ಳು ಹೇಳ್ಬಿಟ್ಟೆ. ನಿಮ್ನ ಕೈ ಮುಗ್ದು ಕೇಳ್ಕೊತೀನಿ, ದಯವಿಟ್ಟು ನನಗೆ ಹೊಡಿಬೇಡಿ ಅಯ್ಯ, ನಾನು ತಪ್ಪು ಮಾಡ್ಬಿಟ್ಟೆ. ಗಣೇಶ್ ಮೊದಲೇ ಒಬ್ಬ ಸ್ಯಾಡಿಸ್ಟ್. ಅವನ ಮುಂದೆ ಗಣೇಶ್ ಹೀಗೆ ಕೈ ಮುಗ್ದು ಬೇಡ್ಕೊಳ್ತಾ ಇದ್ದಾಗ ಅದನ್ನು ನೋಡಿ ಗಣೇಶ್ ತುಂಬಾ ಸಂತೋಷಪಟ್ಟ. ಅವನು ಮೊದಲೇ ಕೋಪಿಷ್ಟ, ಸಂತೋಷ ಪಟ್ಕೊಂಡು ಚಿನ್ನಯ್ಯನನ್ನು ಹೊಡಿತಾ ಇದ್ದ. ತಕ್ಷಣ ಆ ಕರು ತನ್ನ ತಾಯಿಯನ್ನು ಕಳೆದುಕೊಂಡ ದುಃಖದಲ್ಲಿ ಅಲ್ಲಿ ಬಂದು ನಿಂತು ತಾಯಿಯನ್ನು ನೋಡಿ ಕಣ್ಣೀರು ಹಾಕ್ತಾ ಇತ್ತು. ಹೀಗೆ ಕರು ಕಣ್ಣೀರು ಹಾಕ್ತಾ ಇರುವಾಗ ಹರಿತಾ ಚಂದ್ರಿಕಾ ಅಲ್ಲಿಗೆ ಬಂದ್ರು. ಗಣೇಶ್ ಮಾಡ್ತಾ ಇರುವ ಕೆಲ್ಸವನ್ನು ನೋಡಿ, ನಿಲ್ಸಿ, ಎಲ್ಲದಕ್ಕೂ ಒಂದು ಮಿತಿ ಎನ್ನುವುದಿದೆ ಹಾಗೆ ಹೇಳಿ ಅವನು ಹೊಡಿತಾ ಇರುವ ಲಾಟಿನ ಇಟ್ಕೊಂಡ್ಲು. ಅದನ್ನು ನೋಡಿ ಗಣೇಶ್ ಕೋಪಪಟ್ಟ. ಅಕ್ಕ ಚಂದ್ರಿಕಾ ಹೆದರ್ಕೊಂಡು, ತಂಗಿ, ಆ ಲಾಟಿನ ಬಿಟ್ಬಿಡೆ, ಅವ್ರನ್ನ ಯಾರು ಅಂತ ತಿಳ್ಕೊಂಡೆ, ಜಮೀನ್ದಾರರಯ್ಯ ಇದ್ದಾರೆ ಅಲ್ವಾ, ಗಣೇಶ್ ಅವರ ಮಗ, ಅವ್ರನ್ನ ನೋಡಿ ಕೈ ಮುಗಿಬೇಕೇ ಹೊರತು ಹೀಗೆ ಮಾಡ್ಬಾರ್ದು. ಏನಕ್ಕ ಮಾತಾಡ್ತಿದ್ದೀಯಾ, ನಮ್ಮ ಕಣ್ಣ ಮುಂದೆನೆ ಹೀಗೆ ರಕ್ತ ಬರುವ ರೀತಿ ಹೊಡಿತಾ ಇದ್ದಾನೆ, ಇವನೆಲ್ಲ ಒಬ್ಬ ಮನುಷ್ಯನ? ಅವನು ಜಮೀನ್ದಾರರಯ್ಯ ಮಗನಾದ್ರೆ ಅವರಿಗಾಯ್ತು, ಅದಕ್ಕೆ ಅಂತ ಈ ಊರಿನ ಜನರನ್ನ ಲಾಟಿಯಲ್ಲಿ ಹೊಡಿತಾನಾ? ಏ ಹರಿತಾ, ಏ ಏನು ಹೆಂಡ್ತಿನ ಕರಿಯ ರೀತಿ ಕರಿತೀಯ, ಅಷ್ಟೇ ನಿನ್ಗೆ ಮರ್ಯಾದೆ ನೋಡ್ಕೋ. ಆಗ ಗಣೇಶ್ ಕೋಪದಿಂದ ಹರಿತನ ನೋಡ್ದ. ಆಗ ಚಂದ್ರಿಕಾ, ಅಯ್ಯ ಗಣೇಶಯ್ಯ, ನನ್ ತಂಗಿನ ಕ್ಷಮಿಸಿ, ನಿಮ್ ಬಗ್ಗೆ ಅವಳಿಗೆ ಗೊತ್ತಿಲ್ಲ, ಅದಕ್ಕೆ ಅವಳು ಈ ರೀತಿ ತಪ್ಪು ಮಾಡ್ಬಿಟ್ಲು ಹಾಗೆ ಹೇಳಿ ಚಂದ್ರಿಕಾ ಗಣೇಶ್ನ ನೋಡಿ ಕೈ ಮುಗಿದ್ಲು. ಅಕ್ಕ, ಒಂದ್ಸಲ ಆ ಕರುನ ನೋಡಕ್ಕ, ತಾಯಿಯ ಪ್ರೀತಿಯನ್ನು ಕಳೆದುಕೊಂಡು ಆ ಕರು ಎಷ್ಟು ದುಃಖ ಪಡ್ತಿದೆ ಅಂತ. ಇವನು ಇವನ ದುರಂಕಾರದಿಂದ ತಾನೇ ವೇಗವಾಗಿ ಬಂದು ಆ ಹಸುನ ಕೊಂದಿರೋದು. ಆ ಕರುಗೆ ತಾಯಿಯ ಪ್ರೀತಿಯನ್ನು ಯಾರ್ ತಂದ್ಕೊಡ್ತಾರೆ, ನೀನೇ ಹೇಳಕ್ಕ ಹಾಗೆ ಅಂತ ಹರಿತಾ ಹೇಳ್ತಾ ಇದ್ದಂಗೆ ಊರಿನ ಜನರು ಕೂಡ ಹರಿತನ ಜೊತೆ ಸೇರಿ ಅಳ್ತಾ ಇರುವ ಆ ಕರುವನ್ನು ನೋಡಿ ಕಣ್ಣೀರು ಹಾಕಿದ್ರು.
ಹೀಗೆ ಊರಿನ ಜನರು ಆ ಕರುವನ್ನು ನೋಡಿ ತುಂಬಾನೇ ಚಿಂತೆ ಮಾಡ್ತಿದ್ರು. ಆದರೆ ಗಣೇಶಿಗೆ ಮಾತ್ರ ಯಾವ ರೀತಿಯ ಸೆಂಟಿಮೆಂಟ್ ಇಲ್ಲ. ಹರಿತಾ ಕೋಪದಿಂದ ಗಣೇಶ್ನ ನೋಡಿ, ತಾಯಿಯೇ ಇಲ್ಲದವನಿಗೆ ತಾಯಿಯ ಪ್ರೀತಿ ಹೇಗೆ ಗೊತ್ತಾಗುತ್ತೆ? ಇವನು ಸರಿಯಾದ ಸ್ಯಾಡಿಸ್ಟ್ ಅಲ್ವಾ? ಹೀಗೆ ಗಣೇಶಿಗೆ ಕೋಪ ಬಂದು ಚಾಟಿನ ಜೋರಾಗಿ ಎಳೆದ. ತಕ್ಷಣ ಹರಿತಾ ಕೂಡ ಕೆಳಗೆ ಬಿದ್ಬಿಟ್ಲು. ಎಂತ ಮಾತ್ ಹೇಳ್ಬಿಟ್ಟೇನೆ! ಹರಿತಾನ ಒಡಿಯಕ್ಕೋದ. ಆಗ ಹರಿತಾ, ಏನೋ ನನ್ನನ್ನೇ ಹೊಡಿಯಕ್ ಬರ್ತೀಯಾ? ನೋಡೋಣ, ಒಡಿಯೋ ಒಡಿ, ನಿನಗೆ ಎಷ್ಟು ಧೈರ್ಯ ಇದ್ರೆ ನನ್ನ ಹೊಡಿತೀಯ ಅಂತ ನೋಡ್ತೀನಿ. ಹಾಗೆ ಹರಿತಾ ಹೇಳ್ತಾ ಇದ್ದಂಗೆ ಚಂದ್ರಿಕಾ ಹೋಗಿ ಕೈ ಮುಗಿದು, ಅಯ್ಯ ಬೇಡಯ್ಯ, ಅವಳನ್ನು ಕ್ಷಮಿಸಿ, ಅವಳು ಸಣ್ಣ ಹುಡುಗಿ, ಏನೋ ತಿಳಿಯದೆ ಮಾತಾಡ್ಬಿಟ್ಲು. ನನ್ನ ಅಕ್ಕನ ಮೇಲೆ ಮಾತ್ರ ಒಂದು ಪೆಟ್ಟು ಬಿತ್ತಂದ್ರೆ ನಾನ್ ನಿನ್ನ ಸುಮ್ಮನೆ ಬಿಡುವುದಿಲ್ಲ. ನಿನಗೆ ಹೊಡಿಬೇಕು ಅನ್ಸುತ್ತಾ ನನ್ನ ಹೊಡಿ, ನನ್ನ ಅಕ್ಕನ ಮಾತ್ರ ನೀನ್ ಟಚ್ ಮಾಡಿದ್ರೆ ನನ್ನ ಅಕ್ಕನ ಮೇಲೆ ಒಂದು ಸೊಳ್ಳೆ ಕೂತ್ರೇನೆ ನನ್ನಿಂದ ತಡ್ಕೊಳಕ್ಕಾಗಲ್ಲ. ಹಾಗಿರುವಾಗ ನೀನ್ ನಮ್ಮ ಅಕ್ಕನ ಹೊಡೆದ್ರೆ ನಾನ್ ನಿನ್ನ ಸುಮ್ಮನೆ ಬಿಟ್ಬಿಡ್ತೀನಾ? ನಿನಗೆ ಬೇಕಾದ್ರೆ ನಿನ್ ತಂದೆ ಮೇಲೆ ಪ್ರೀತಿ ಇಲ್ದೇ ಇರ್ಬೋದು, ಆದ್ರೆ ನನಗೆ ನನ್ನ ಅಕ್ಕ ಅಂದ್ರೆ ಜೀವ ಕಣೋ. ಎಷ್ಟೊಂದು ಅಹಂಕಾರನೇ ನಿನಗೆ, ನಿನ್ ಮಾತಲ್ಲಿ ನನ್ನ ಪ್ರೆಸ್ಟೀಜ್ನ ಟಚ್ ಮಾಡ್ಬಿಟ್ಟೆ, ನಾನ್ ನಿನ್ನ ಸುಮ್ಮನೆ ಬಿಡ್ತೀನಾ? ಹೀಗೆ ಗಣೇಶ್ ಹರಿತನ ಹೊಡಿಲಿಕ್ಕೆ ಹೋದಾಗ ಅವನ ಕೆಲ್ಸದವನು ಜಂಟಿಯಲ್ಲಿಗೆ ಬಂದ. ಅಯ್ಯ, ಇಲ್ಲಿ ಏನ್ ಮಾಡ್ತಾ ಇದ್ದೀರಾ? ದೊಡ್ಡಯ್ಯ ಮನೆಯಲ್ಲಿ ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ, ನಿಮ್ನ ಕರ್ಕೊಂಬರ್ಲಿಕ್ಕೆ ಹೇಳಿದ್ರು. ನಿನ್ನ ಆಮೇಲೆ ನೋಡ್ಕೋತೀನಿ ಹಾಗೆ ಅಂತ ಗಣೇಶ್ ಕೋಪ ಪಟ್ಕೊಂಡು ಕಾರಲ್ಲಿ ಹೋಗಿ ಕೂತ್ಕೊಂಡು ಹಾರನ್ ಮಾಡಿದ. ಹೀಗೆ ಕಾರು ಕೂಡ ಅಲ್ಲಿಂದ ವೇಗವಾಗಿ ಹೊರಟು ಹೋಯಿತು. ಆನಂತರ ಊರಿನ ಜನರ ಸಹಾಯದಿಂದ ಅಕ್ಕ ತಂಗಿಯರಿಬ್ಬರು ಹಸುವಿಗೆ ಅಂತ್ಯ ಸಂಸ್ಕಾರವನ್ನು ಮಾಡಿದ್ರು. ಆನಂತರ ಅವರಿಬ್ಬರು ಮನೆಗೆ ಬರ್ತಾ ಇದ್ರು. ಆ ಕರು ಕೂಡ ಅವರ ಹಿಂದೆನೇ ಬರ್ತಾ ಇತ್ತು. ಆ ಕರುವನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ಸಂತೋಷಪಟ್ರು. ಹರಿತಾ, ಇವತ್ತಿಂದ ನನಗೆ ಇಬ್ರು ತಂಗಿಯಂದಿರು ನೀವು. ಹೀಗೆ ಅಕ್ಕ ತಂಗಿಯರಿಬ್ಬರು ಆ ಕರುವನ್ನು ಕರ್ಕೊಂಡು ಮನೆಗೆ ಬಂದ್ರು. ಆ ಕಡೆ ಗಣೇಶ್ ಅವನ ಬಂಗ್ಲೆಗೆ ಹೋದ. ಆ ಗಣೇಶ್ ಬಂದ, ಬೇಗ ಹೋಗಿ ಸ್ನಾನ ಮಾಡಿ ರೆಡಿಯಾಗು, ನಿನಗೆ ಹುಡುಗಿ ನೋಡಕ್ ಹೋಗ್ಬೇಕು. ಅಪ್ಪ, ನನಗೆ ಹುಡುಗಿ ನೋಡಕ್ಕೆ ಹೋಗ್ತಾ ಇದ್ದೀರಾ? ನನಗೆ ಹೊರಗೆ ಯಾಕೆ ಹುಡುಗಿನ ಹೋಗಿ ನೋಡ್ಬೇಕು? ಇದೇ ಊರಲ್ಲಿ ಚಂದ್ರಿಕಾ ಎನ್ನುವ ಬಡ ಹುಡುಗಿದ್ದಾಳೆ, ನನಗೆ ಅವಳನ್ನ ಇಷ್ಟ ಆಯ್ತು. ನೀವು ಹೋಗಿ ಅವ್ರ ಮನೆಯಲ್ಲೇ ಸಂಬಂಧನ ಹೋಗಿ ಮಾತಾಡಿ ಬನ್ನಿ. ಆ ಮಾತನ್ನು ಕೇಳಿ ನಾಗಭೂಷಣ ಸಂತೋಷಪಟ್ಟ. ಸರಿ ಕಣಪ್ಪ, ಇಷ್ಟು ದಿನ ಕಳೆದು ನೀನು ಮದುವೆ ಮಾಡ್ಕೋತೀನಿ ಅಂತ ಹೇಳಿದೀಯಾ, ನಿನ್ನ ಇಷ್ಟ ಪ್ರಕಾರ ಚಂದ್ರಿಕನ ಇಷ್ಟ ಆಗಿದೆ ಅಂತ ಹೇಳಿದೀಯಾ, ಅದೇ ಹುಡುಗಿನ ನಿನಗೆ ಮದುವೆ ಮಾಡಿಸ್ತೀನಿ. ಸರಿಯಪ್ಪ, ನೀವು ಹೋಗಿ ಮಾತಾಡಿ ಆದಷ್ಟು ಬೇಗ ನನಗೆ ಮದುವೆ ಮಾಡಿಸಿ. ಸರಿ ಕಣಪ್ಪ, ಇವಾಗ್ಲೇ ಹೋಗ್ತೀನಿ. ಇಷ್ಟು ದೊಡ್ಡ ಮನೆಗೆ ಸೊಸೆ ಬೇಕು ಅಂತ ನನಗೂ ಅನ್ಸಲ್ವಾ ಏನು? ಇವಾಗ್ಲೇ ಚಂದ್ರಿಕನ ಮನೆಗೆ ಹೋಗಿ ಮಾತುಕತೆನ ಮಾತಾಡ್ತೀನಿ ಹಾಗೆ ಅಂತ ನಾಗಭೂಷಣ ಚಂದ್ರಿಕನ್ ಮನೆಗೆ ಕಾರಲ್ಲಿ ಬಂದ. ಆಗ ಕಿಟ್ಟಯ್ಯ, ಅಯ್ಯ, ಆ ಬಡ ಹುಡುಗಿ ಚಂದ್ರಿಕಾ ನಿಮಗೆ ಸರಿಯಾದ ಜೋಡಿ. ಆ ಹುಡುಗಿ ಮನೆಗೆ ಬಂದ್ರೆ ಒಳ್ಳೆ ಬೆಳಕು ಬರುತ್ತೆ, ಆ ಹುಡುಗಿನ ಮದ್ವೆಯಾಗಿ. ಆದ್ರೆ ಆ ನಿನ್ ಸಂದೇಹ ಏನು ಅಂತ ನನಗೂ ಗೊತ್ತು ಕಿಟ್ಟು. ಯಾಕೆ ಅಂದ್ರೆ ಹರಿತಾ ಹೇಗೆ ಅವಳ ಅಕ್ಕನ ನನಗೆ ಮದುವೆ ಮಾಡಿ ಕೊಡ್ತಾಳೆ ಅಂತ ತಾನೇ ನೀನು ಆಲೋಚನೆ ಮಾಡ್ತಾ ಇದ್ದೀಯಾ? ಅಯ್ಯ, ಹಾಗಾದ್ರೆ ಚಂದ್ರಿಕನ್ ಜೊತೆ ನಿನ್ ಮದುವೆ ನಡೆಯಲ್ವಾ? ಅದಕ್ಕೆ ತಾನೇ ನನ್ನ ತಂದೆನ ಕಳ್ಸಿದೀನಿ. ಹರಿತನಿಗೆ ಅವಳ ಅಕ್ಕ ಅಂದ್ರೆ ಪ್ರಾಣ ಅಂತ ಅವಳೇ ತಾನೇ ಹೇಳಿದ್ಲು. ಅವಳ ಅಕ್ಕನ ಮೇಲೆ ಒಂದು ನೊಣ ಕೂತ್ರು ಕೂಡ ಅವಳಿಂದ ತಡ್ಕೊಳಕ್ಕಾಗಲ್ಲ ಅಂತ ಹೇಳಿದ್ಲಲ್ವಾ? ಹಾಗಿರುವಾಗ ನಾನು ಗಂಡನ್ ರೂಪದಲ್ಲಿ ಅವಳಿಗೆ ಕೊಡುವಂತಹ ಟಾರ್ಚರ್ನ ಹರಿತಾ ತಡ್ಕೋತಾಳ ಏನೋ? ಅಯ್ಯ, ಅವಳು ತಡ್ಕೊಳ್ಳೋದಿಲ್ಲ ಅಯ್ಯ. ನಿಮ್ ಕಾಲ್ ಕೆಳಗೆ ಬಂದು ಕೂತು ನಿಮ್ನ ಬೇಡ್ಕೋತಾಳೆ. ಅದೇ ತಾನೇ ಕಣ ನನಗೂ ಬೇಕಾಗಿರೋದು. ಊರಲ್ಲಿ ಅಷ್ಟು ಜನರ ಮುಂದೆ ನನ್ನ ಎದುರಿಗೆ ಬಂದು ನಿಂತ್ಕೊಂಡು ನನ್ನ ಚಾಟಿನೇ ಹಿಡಿತಾಳೆ ಅಂದ್ರೆ ಅವಳಿಗೆ ಎಷ್ಟು ಪೊಗರು ಕಣೋ. ನಾನು ಅವಳ ಅಕ್ಕನ ಮದುವೆ ಆದ್ರೆ ಅಕ್ಕನ ಜೊತೆ ಸೇರಿ ಅವಳು ಇಲ್ಲಿಗೆ ಬರ್ತಾಳಲ್ವಾ? ಚಂದ್ರಿಕನಿಗೆ ಕೊಡುವಂತಹ ಟಾರ್ಚರ್ ನೋಡ್ಕೊಂಡು ಅವಳೇನು ಸುಮ್ಮನೆ ಇರ್ತಾಳಾ? ಅವಳಿಂದ ಬಾಯಿ ಮುಚ್ಕೊಂಡು ಈ ಮನೆಯಲ್ಲಿ ಸುಮ್ಮನೆ ಇರ್ಲಿಕ್ಕಾಗುತ್ತಾ? ಹೊರಡು ಹೊರಡು, ಹೋಗಿ ನನ್ನ ಟಾನಿಕ್ನ ತಗೊಂಬ. ಇವತ್ತು 2 ರೌಂಡು ಅಧಿಕನೇ ಕುಡಿತೀನಿ. ಹಾಗೆ ಅಂತ ಹೇಳಿದಾಗ ಕಿಟ್ಟು ಕೂಡ ಒಪ್ಪಿಕೊಂಡು ಅಲ್ಲಿಂದ ಹೊರಟು ತನ್ನೊಳಗೆ ತಾನೇ, ಇವನು ಈ ರೀತಿಯೆಲ್ಲ ಆಲೋಚನೆ ಮಾಡ್ತಾನ? ತಂಗಿ ಮೇಲೆ ಇರುವ ಕೋಪದಿಂದ ಅಕ್ಕನ ಮದುವೆ ಮಾಡ್ಕೊಂಡು ಅವಳಿಗೆ ಎಷ್ಟೊಂದು ಹಿಂಸೆ ಕೊಡ್ತಾನೋ. ಆ ದೇವ್ರೆ, ಪಾಪ ಆ ಚಂದ್ರಿಕನ ಕಾಪಾಡಬೇಕು. ಆದ್ರೂ ಕೂಡ ಹರಿತಾ ಈ ಮದ್ವೆಗೆ ಒಪ್ಬೇಕಲ್ವಾ? ಹೀಗೆ ಆಲೋಚನೆ ಮಾಡ್ಕೊಂಡು ಕಿಟ್ಟಯ್ಯ ರೂಮೊಳಗೆ ಹೋದ. ಕತೆ ಇನ್ನೂ ಇದೆ, ಮುಂದಿನ ಭಾಗದಲ್ಲಿ ನೋಡಿ.